ಈಗ ನಾನು ಬೂತಾಯಿ ಗ್ರೀನ್ ಮಸಾಲ ಪುಳಿಮುಂಚಿ ಮಾಡ್ತಾ ಇದ್ದೇನೆ. ಬೂತಾಯಿ ಮೀನನ್ನು ಗ್ರೀನ್ ಮಸಾಲ ಮಾಡಿ ಪುಳಿಮುಂಚಿ, ಬೂತಾಯಿ ಪುಳಿಮುಂಚಿ ಗ್ರೀನ್ ಮಸಾಲ. ನೋಡಿ, 2 ಸ್ಪೂನು ಕೊತ್ತಂಬರಿ, ಒಂದು ಸಣ್ಣ ಸ್ಪೂನಲ್ಲಿ ಸಾಸಿವೆ, ಒಂದು ಸ್ಪೂನು ಇದು ವಾಮ ಹೇಳ್ತಾರಲ್ಲ ಅದು, ಮತ್ತು ಅರ್ಧ ಸ್ಪೂನು ಇದು ಮೆಂತಿ, ಮತ್ತು 1 ಸ್ಪೂನು ಸಣ್ಣ ಸ್ಪೂನಲ್ಲಿ ಇದು ಹಳದಿ, ಮತ್ತು ಒಂದು 10 ಇದು ಕರಿಮೆಣಸು ಹೇಳ್ತಾರಲ್ಲ ಕರಿಮೆಣಸು, ಒಂದು 10-15 ಆಗುವಷ್ಟು ಇಷ್ಟು ನೋಡಿ, ಒಂದು ಸ್ಪೂನಲ್ಲಿ. ಮತ್ತು 1 ಸ್ಪೂನ್ ಜೀರಿಗೆ. ನಾವೀಗ ಫ್ರೈ ಮಾಡಿಕೊಳ್ಳುವ. ಮತ್ತು ಒಂದು 10 ಇದು ಕಾಯಿಮೆಣಸು, 10-15 ಆಗುವಷ್ಟು ಕಾಯಿಮೆಣಸು, ಮತ್ತು ಸ್ವಲ್ಪ ಬೆಳ್ಳುಳ್ಳಿ ನೋಡಿ, ಇಷ್ಟು ಒಂದು 6-7 ಎಸಲು ಬೆಳ್ಳುಳ್ಳಿ, ಮತ್ತು ಒಂದು ಸ್ವಲ್ಪ ತೆಂಗಿನಕಾಯಿ, ಒಂದು 2 ನೀರುಳ್ಳಿ, 3 ಟೊಮೆಟೊ, ಸ್ವಲ್ಪ ಶುಂಠಿ ನೋಡಿ ಇದು ಇಷ್ಟು ಉಂಟು ಇಲ್ಲಿ, ಮತ್ತು ಒಂದು ಇಷ್ಟು ಒಂದು ಕಟ್ಟಾಗುವಷ್ಟು ಇದು ಕೊತ್ತಂಬರಿ ಸೊಪ್ಪು, ಮತ್ತು ಒಂದು ಕಟ್ಟು ಪುದೀನ ಕಾಣ್ತದೆ, ಪುದೀನ ನೋಡಿ, ಕೊತ್ತಂಬರಿ ಸೊಪ್ಪು. ಎಣ್ಣೆ ಹಾಕ್ತಾ ಇದ್ದೇನೆ. ಬಿಸಿ ಆಯಿತು ಎಣ್ಣೆ, ಸಾಮಾನೆಲ್ಲ ಹಾಕ್ತಾ ಇದ್ದೇನೆ. ಸ್ವಲ್ಪ ಬಾಡಿಸಿದರೆ ಸಾಕು. ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಹೀಗೆ ಬಿಸಿ ಕಾಯಿ ಮೆಣಸನ್ನು ಹುರಿದುಕೊಳ್ಳುವ. ಬೆಳ್ಳುಳ್ಳಿಯನ್ನು ಕೂಡ ಹಾಕುವ ಅದಕ್ಕೆ. ಶುಂಠಿ ಹಾಕುವ, ಎಲ್ಲ ಹುರಿದು ಎಣ್ಣೆಯಲ್ಲಿ ಫ್ರೈ ಆದರೆ ಒಳ್ಳೆ ಇದಾಗ್ತದೆ. ಸ್ವಲ್ಪ ಹುಳಿ ನೋಡಿ, ಇಷ್ಟು ಸಾಕು, ಇಷ್ಟೇ ಇಷ್ಟು. ಅಂದರೆ ಟೊಮೆಟೊ ಉಂಟಲ್ಲ ಅದಕ್ಕೆ. ಈಗ ಕಡಿಯುವ ಎಲ್ಲ ಫ್ರೈ ಮಾಡಿದ್ದು ನೋಡಿ, ಒಳ್ಳೆ ಫ್ರೈ ಆಗಿದೆ. ಹೀಗೆ ಸ್ವಲ್ಪ ಬಾಡಿಸ್ಕೊಂಡ್ರೆ ಸಾಮಾನು ಎಲ್ಲ ಒಟ್ಟಿಗೆ ಹಾಕಿ ಕಡಿಯುವ ಮಿಕ್ಸಿಗೆ. ಹುಳಿ ನೀರು ಹಾಕ್ತಾ ಇದ್ದೇನೆ ನೋಡಿ. ಈಗ ಮಸಾಲೆ ಸಣ್ಣ ಆಯಿತು ನೋಡಿ, ಹಾಕ್ತಾ ಇದ್ದೇನೆ ಫುಲ್ಲು. ಈಗ ತೆಂಗಿನಕಾಯಿ ಹಾಕುವ, ಮತ್ತು ಪುದೀನ ಸ್ವಲ್ಪ, ಇದು ಕರಿಬೇವು ಸೊಪ್ಪು ಕಡಿಯುವ ಈಗ. ಒಟ್ಟಿಗೆ ಹಾಕ್ತಾ ಇದ್ದೇನೆ ಎಲ್ಲ, ಕೊತ್ತಂಬರಿ ಸೊಪ್ಪು ಪುದೀನ ಎಲ್ಲ ಕಡಿದು ಎಣ್ಣೆ ಹಾಕುವ. ನೀರೆಲ್ಲ ಹಾಕ್ತಿದ್ದೇನೆ. ಟೊಮೆಟೊ ಹಾಕ್ತಾ ಇದ್ದೇನೆ.
ಉಪ್ಪು ಹಾಕ್ತಾ ಇದ್ದೇನೆ ಚೂರು ಸ್ವಲ್ಪ. ಟೊಮೆಟೊ ಬೇಯ್ತಾ ಉಂಟು. ಟೊಮೆಟೊ ನೀರುಳ್ಳಿ ಒಗ್ಗರಣೆ ಇಟ್ಟದ್ದು. ಈಗ ಮಸಾಲೆ ಹಾಕುವ. ಕುದೀಲಿ, ಕುದಿಬೇಕದು ಚೆನ್ನಾಗಿ ಒಳ್ಳೆ ಮಾಡಿ ಕುದೀಲಿ. ಈಗ ಮೀನು ನೋಡಿ, ಬೂತಾಯಿ ಫ್ರೆಶ್ ಉಂಟು, ಹಾಕುವ. ಈಗ ರಸ ಕುದೀತಾ ಉಂಟು. ಚೆನ್ನಾಗಿ ಕುದೀತಾ ಉಂಟು ಪದಾರ್ಥ. ಗ್ರೀನ್ ಮಸಾಲ. ಪದಾರ್ಥ ರೆಡಿ ಆಯಿತು. ಗ್ರೀನ್ ಮಸಾಲ. ನೋಡಿ.
ಭಾರತೀಯ ನೌಕಾಪಡೆಗೆ ಇತ್ತೀಚೆಗೆ ಬಂದ ನೌಕಾಪಡೆಗೆ ಸೇರಿಸಲಾದ ಪರಮಾಣು ಸಬ್ಮರೀನ್ ಐಎನ್ಎಸ್ ಅರಿಘಾತ್ನಿಂದ 3500 500 ಕಿಲೋಮೀಟರ್ ಸಾಮರ್ಥ್ಯದ 14 ವರ್ಷಗಳ ಪರೀಕ್ಷೆ ಯಶಸ್ವಿಯಾಗಿದೆ.
ನೋಡಿ.
ನೌಕಾ ಉದ್ಯಮದ ಕೈಗಾರಿಕೆಗಳಲ್ಲಿ ಇನ್ನು ಎರಡು ಜಲಾಂತರ್ಗಾಮಿಗಳನ್ನು.